ಎಲ್ಲರಿಗೂ ನಮಸ್ಕಾರಗಳು. ರೈತರ ಬಗ್ಗೆ ಪ್ರಬಂಧ,ನಮ್ಮ ದೇಶದ ರೈತರ ಬಗ್ಗೆ ಇದೊಂದು ಚಿಕ್ಕ ಪ್ರಬಂಧ. ಈ ಪ್ರಬಂಧ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪೀಠಿಕೆ: ರೈತರು ನಮ್ಮ ದೇಶದ ಬೆನ್ನೆಲುಬು. ಅವರು ಬೆಳೆಗಳು, ತರಕಾರಿಗಳು, ಹಣ್ಣುಗಳು ಮತ್ತು ಧಾನ್ಯಗಳನ್ನು ಬೆಳೆಯುವ ಮೂಲಕ ನಮಗೆ ಆಹಾರವನ್ನು ಒದಗಿಸುತ್ತಾರೆ. ರೈತರು ನಮ್ಮ ದೇಶದ ಬೆನ್ನೆಲುಬು. ಅವರು ಬೆಳೆಗಳು, ತರಕಾರಿಗಳು, ಹಣ್ಣುಗಳು ಮತ್ತು ಧಾನ್ಯಗಳನ್ನು ಬೆಳೆಯುವ ಮೂಲಕ ನಮ್ಮ ನಮಗೆ ಆಹಾರವನ್ನು ಒದಗಿಸುತ್ತಾರೆ. ರೈತರು ತಮ್ಮ ಶ್ರಮ ಮತ್ತು ಪರಿಶ್ರಮದಿಂದ ಬೆಳೆ ಬೆಳಗ್ಗೆಯಿಂದ ಸಂಜೆಯವರೆಗೂ ಹೊಲದಲ್ಲಿ ದುಡಿಯುತ್ತಾರೆ. ರೈತರು ತಮ್ಮ ಶ್ರಮ ಮತ್ತು ಪರಿಶ್ರಮದಿಂದ ಬೆಳಗ್ಗೆಯಿಂದ ಸಂಜೆಯವರೆಗೂ ಹೊಲದಲ್ಲಿ ದುಡಿಯುತ್ತಾರೆ. ನಾನು ಕೂಡ ರೈತನ ಮಗಳು. ನನಗೆ ಹೆಮ್ಮೆ ಇದೆ ನನ್ನ ತಂದೆ ರೈತ ಎಂದು ಹೇಳುವುದಕ್ಕೆ. ನಾನು ಕೂಡ ರೈತನ ಮಗಳು, ನನಗೆ ಹೆಮ್ಮೆ ಇದೆ ನನ್ನ ತಂದೆ ರೈತ ಎಂದು ಹೇಳುವುದಕ್ಕೆ. ವಿವರಣೆ: ನನ್ನ ಅಪ್ಪ ರೈತ, ನಾನು ಕೂಡ ನನ್ನ ಅಪ್ಪನ ಜೊತೆ ಹೊಲದಲ್ಲಿ ಕೆಲಸ ಮಾಡ್ತಾ ಇದ್ದೆ. ನನ್ನ ಅಪ್ಪ ಮಳೆ, ಬಿಸಿಲು, ಚಳಿಯನ್ನು ಲೆಕ್ಕಿಸದೆ ಕೆಲಸ ಮಾಡ್ತಾ ಇದ್ದ. ಆದರೆ ಅವನು ಬೆಳೆದಂಥ ಹಣ್ಣುಗಳು, ತರಕಾರಿಗಳು ಪ್ರತಿಯೊಂದಕ್ಕೂ ಸರಿಯಾದ ಬೆಲೆ ಸಿಗುವುದೇ ಇಲ್ಲ. ಆದ್ದರಿಂದ ಅವರು ಹಣದ ಕೊರತೆಯಿಂದ ಆರ್ಥಿಕ ಪರಿಸ್ಥಿತಿ ತುಂಬ ಕೆಡುತ್ತದೆ. ನನ್ನ ಅಪ್ಪ ಮಳೆ, ಬಿಸಿಲು, ಚಳಿಯನ್ನು ಲೆಕ್ಕಿಸದೆ ಕೆಲಸ ಮಾಡುತ್ತಾ ಇದ್ದ. ಆದರೆ ಅವನು ಬೆಳೆದಂಥ ಹಣ್ಣುಗಳು, ಪರಿ ತರಕಾರಿಗಳು ಪ್ರತಿಯೊಂದಕ್ಕೂ ಸರಿಯಾದ ಬೆಲೆ ಸಿಗುವುದೇ ಇಲ್ಲ. ಆದ್ದರಿಂದ ಅವರು ಹಣದ ಕೊರತೆಯಿಂದ ಆರ್ಥಿಕ ಪರಿಸ್ಥಿತಿ ತುಂಬ ಕೆಡುತ್ತದೆ. ಅವರು ಮತ್ತೆ ಬಡವರಾಗೇ ಉಳಿಯುತ್ತಾರೆ. ಆದ್ದರಿಂದ ರೈತರ ರಕ್ಷಣೆ ನಮ್ಮದಾಗಬೇಕು. ರೈತರಿಗೆ ಸರಿಯಾದ ಗೌರವ ಸಿಗಬೇಕು. ರೈತರ ಸವಾಲುಗಳು ಅಂದರೆ ಅವರ ತೊಂದರೆಗಳು, ರೈತರು ಅನುಭವಿಸುತ್ತಿರುವ ತೊಂದರೆಗಳು: ಹವಾಮಾನ ಬದಲಾವಣೆ, ಸಾಲದ ಸಮಸ್ಯೆ, ಸಂಪನ್ಮೂಲಗಳ ಕೊರತೆ. ಹವಾಮಾನ, ಒಮ್ಮೆ ಜೋರಾಗಿ ಮಳೆ ಬಂದು ಬೆಳೆಯೆಲ್ಲ ನಾಶವಾಗತ್ತೆ. ಒಮ್ಮೆ ಈ ರೀತಿ ಹವಾಮಾನದಲ್ಲಿ ವ್ಯತ್ಯಾಸವಾದಾಗ ಕೂಡ ಬೆಳೆಗಳು ನಾಶವಾಗತ್ತೆ. ಸಾಲದ ಸಮಸ್ಯೆ, ಅತಿಯಾದ ಸಾಲ ಅವರಿಗೆ ತೊಂದರೆಗೆ ಒಳಗಾಗುತ್ತಾರೆ. ಇನ್ನು ಸಂಪನ್ಮೂಲಗಳ ಕೊರತೆ, ನಾವು ರೈತರು ಉಳುಮೆ ಮಾಡುವಾಗ ನಮಗೆ ಸಂಪನ್ಮೂಲದ ಕೊರತೆಗಳು ಕೂಡ ಸಹ ಆಗತ್ತೆ. ಅದಕ್ಕೆ ಪರಿಹಾರಗಳು, ಸಮಸ್ಯೆಗಳಿಗೆ ಪರಿಹಾರ, ರೈತರು ಅನುಭವಿಸುತ್ತಿರುವಂಥ ಸಮಸ್ಯೆಗಳಿಗೆ ಪರಿಹಾರಗಳು. ಸರ್ಕಾರದ ಯೋಜನೆಗಳು, ಸರ್ಕಾರವು ರೈತರಿಗಾಗಿ ಅನೇಕ ಯೋಜನೆಗಳನ್ನು ತೆರೆಯಬೇಕು. ತಾಂತ್ರಿಕ ವ್ಯವಸ್ಥೆ, ಸರ್ಕಾರವು ರೈತರಿಗಾಗಿ ತಾಂತ್ರಿಕ ವ್ಯವಸ್ಥೆಯನ್ನು ಮಾಡಿಕೊಡಬೇಕು. ಜಾಗೃತಿ ಮೂಡಿಸುವುದು, ರೈತರ ಕಷ್ಟ, ರೈತರಿಗೆ ನೆರವಾಗುವಂಥ ಅನೇಕ ಜಾಗೃತಿ ಮೂಡಿಸುವಂಥ ಕೆಲಸ ಮಾಡಬೇಕು. ಇನ್ನು ಆರ್ಥಿಕ ಬೆಂಬಲ ನೀಡುವುದು, ರೈತರಿಗೆ ಆರ್ಥಿಕವಾಗಿ ಹಣದ ಸಹಾಯ ಆಗಿರ್ಬೋದು, ಪ್ರತಿಯೊಂದು ಆರ್ಥಿಕವಾಗಿ ಬೆಂಬಲ ನೀಡುವುದು. ಉಪಸಂಹಾರ: ರೈತರು ನಮ್ಮ ದೇಶದ ಆಸ್ತಿ. ಅವರು ಶ್ರಮವು ದೇಶದ ಬೆಳವಣಿಗೆಗಾಗಿ. ಆದ್ದರಿಂದ ಅವರ ರಕ್ಷಣೆ ನಮ್ಮೆಲ್ಲರ ಹೊಣೆ.
ರೈತರು ನಮ್ಮ ದೇಶದ ಆಸ್ತಿ. ಅವರ ಶ್ರಮವು ದೇಶದ ಬೆಳವಣಿಗೆಗಾಗಿ. ಆದ್ದರಿಂದ ಅವರ ರಕ್ಷಣೆ ನಮ್ಮೆಲ್ಲರ ಹೊಣೆ. ರೈತರ ತೊಂದರೆಗಳನ್ನು ಪರಿಹರಿಸಿ ಅವರ ಕೃಷಿ ಪದ್ಧತಿಗಳನ್ನು ಸುಧಾರಿಸಲು ಸರ್ಕಾರ ಮತ್ತು ಸಮಾಜವು ಒಟ್ಟಾಗಿ ಕೆಲಸ ಮಾಡಬೇಕು. ಹಾಗೂ ರೈತರು ಎದುರಿಸುತ್ತಿರುವ ತೊಂದರೆಗಳ ಬಗ್ಗೆ ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸುವುದು ಅವಶ್ಯಕ. ರೈತರ ತೊಂದರೆಗಳನ್ನು ಪರಿಹರಿಸಿ ಅವರು ಕೃಷಿ ಪದ್ಧತಿಗಳನ್ನು ಸುಧಾರಿಸಲು ಸರ್ಕಾರ ಮತ್ತು ಸಮಾಜವು ಒಟ್ಟಾಗಿ ಕೆಲಸ ಮಾಡಬೇಕು. ಹಾಗೂ ರೈತರು ಎದುರಿಸುತ್ತಿರುವ ತೊಂದರೆಗಳ ಬಗ್ಗೆ ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸುವುದು ಅವಶ್ಯಕ. ನಿಮಗೂ ಕೂಡ ರೈತರ ಪ್ರಬಂಧ, ನಮ್ಮ ದೇಶದ ರೈತರ ಪ್ರಬಂಧ ಇಷ್ಟ ಆಗಿದ್ದಲ್ಲಿ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.